ಅಧಿಕಾರಿಗಳಿಗೆ, ಅವರ ಅಟ್ಟಹಾಸಕ್ಕೆ, ಅವರ ದೌರ್ಜನ್ಯಕ್ಕೆ ದಲಿತ ವಿರೋಧಿ.
ಪತ್ರಿಕಾ ವರದಿಗಾರ ಮಿತ್ರರೇ, ಏನು ಇವತ್ತು ಈ ತುರ್ತು ಪತ್ರಿಕಾಗೋಷ್ಠಿ ಮುಖಾಂತರ Chintamani ತಾಲೂಕು ಆಡಳಿತ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ Sudhakar ಅವ್ರಿಗೆ ಇವತ್ತು ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಛೀಮಾರಿ ಆಗ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ನಡೆದಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕಳೆದ ಹತ್ತು ತಿಂಗಳುಗಳಿಂದ Chintamani ನಗರದ ಬಾಲಕರ ಹಿರಿಯ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ Ambedkar ಪ್ರತಿಮೆನ ಅನಧಿಕೃತವಾಗಿಟ್ಟಿದ್ದಾರೆ. ಅದನ್ನ ತೆರವು ಮಾಡಲೇಬೇಕಂತ ಕೆಲವು ಷಡ್ಯಂತ್ರಗಳನ್ನು ರೂಪಿಸಿದ್ರು. ಆದರೆ ಬಾಬಾ ಸಾಹೇಬ್ Ambedkar ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನನ ಅದನ್ನು ಖಂಡಿಸ್ತಾ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ವಿ. ಆದ್ರೆ ಇವತ್ತು ಅದನ್ನ ಸಚಿವರು ಮತ್ತು ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಇವತ್ತು ರಾತ್ರೋರಾತ್ರಿ ಮಧ್ಯರಾತ್ರಿಯಲ್ಲಿ ಅವರು ಸಹ ಕಳ್ಳರಂತೆ ಅದನ್ನ ತೆರವುಗೊಳಿಸಿದ್ದಾರೆ. ಆದ್ರೆ ಈ ಜಿಲ್ಲೆಯಲ್ಲಿ ಅಥವಾ ಈ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಅನುಮಾನ ಮೂಡ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಏನು ಇವತ್ತು ರಾತ್ರೋರಾತ್ರಿ ಅನಧಿಕೃತವಾಗಿಟ್ಟಿದ್ದಾರೆ ಅಂತ ಹೇಳಿದಂತ ಈ ಆಡಳಿತ ವರ್ಗ ಏನಿದೆ, ಮತ್ತೆ ಅದನ್ನ ಅನಾವರಣ ಮಾಡೋದಿಕ್ಕೆ Ambedkar ವಿರೋಧಿ ಧೋರಣೆಯನ್ನ ತೋಳಿ ಏನು ಅದನ್ನ ತೆರವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಈ ಹತ್ತು ತಿಂಗಳುಗಳಿಂದ ಅವರು ಷಡ್ಯಂತ್ರಗಳನ್ನ ಮಾಡಿ ಇವರು ನಿನ್ನೆ ರಾತ್ರಿ ಅದನ್ನ ತೆರವುಗೊಳಿಸಿದ್ದಾರೆ. ಅವ್ರಿಗೆ ಛೀಮಾರಿ ಆಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸಂಘಟನೆಗಳು ಮಾಡ್ತಾ ಇದೆ. ಇವತ್ತು Ambedkar ಸೌಲಭ್ಯಗಳನ್ನು ಪಡ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಏನು ಸಮಾನತೆಯನ್ನ ಬಳಸ್ಕೊಂಡು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರುಗಳು ಮತ್ತೆ ಸಂಸದರು ಆಯ್ಕೆಯಾಗಿ ಆಡಳಿತ ನಡೆಸ್ತಕ್ಕಂಥ ವರ್ಗ ಏನಿದೆ, ಇವತ್ತು ಅಂತ ಅವ್ರಿಗೆ ಈ Chintamani ಕ್ಷೇತ್ರದಲ್ಲಿ ಅವಮಾನ ಮಾಡಿದಾರೆ ಅಂದ್ರೆ ಅದು ಅವ್ರಿಗೆ ನಾಚಿಕೆ ಗೇಡಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರು ವಿಶ್ವಮಾನವರು, ಏನು ಒಂದು ಈ ದೇಶಕ್ಕೆ ಒಂದು ಪ್ರಪಂಚದಲ್ಲೇ ಶ್ರೇಷ್ಠವಾದಂತ ಒಂದು ಸಂವಿಧಾನ ಕೊಟ್ಟಂತ ವ್ಯಕ್ತಿಗೆ ಇವತ್ತು ಅವರು ಕೊಟ್ಟಂತ ಸಂವಿಧಾನದಿಂದ ಆಯ್ಕೆ ಮಾಡಿರೋರೆ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಇದು ತುಂಬಾ ನೋವಿನ ಸಂಗತಿಯಾಗಿದೆ. ಆದ್ರಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡೋದೊಂದೇ, ಏನು ಇವತ್ತು ದಲಿತರು ಏನಿದ್ದಾರೆ ಇವತ್ತು ನಮಗೆ ನಾವೇ ಛೀಮಾರಿ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು Ambedkar ಹೆಸರು ಹೇಳ್ಕೊಂಡು Ambedkar ಋಣದಲ್ಲಿರ್ತಕ್ಕಂಥವ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಜೊತೆ ಸೇರ್ಕೊಂಡು ಅವರೂ ಸಹ ಇವತ್ತು Ambedkar ಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟು ಇವತ್ತು ಒಬ್ಬ ವಿಶ್ವ ಮಾನವನಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಪಕ್ಷಾತೀತವಾಗಿ ನೀವು ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಏನ್ Ambedkar ಅವ್ರಿಗೆ ಆಗಿರ್ತಕ್ಕಂಥ ಅವಮಾನನ ಸರಿಪಡಿಸ್ಬೇಕು, ಅದಕ್ಕೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನೀವು ಪಾಲ್ಕೊ ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ. ಅದೇ ನಗರದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ಏನು ಕರ್ನಾಟಕ ಸರ್ಕಾರ ಏನ್ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಇದು ಇನ್ನ ಉಗ್ರವಾದಂತ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು Ambedkar ಅವ್ರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನದ ಅಷ್ಟಿಷ್ಟಲ್ಲ, ಇದು ಇಡೀ ದೇಶ ತಲೆ ತಗ್ಗಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ದೀರಾ. ನಿಮಗೆ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಸಮಸ್ಯೆಯಲ್ಲಿ ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೇನ್ ಮಾಡ್ತೀವಿ ಅಂತ ತೋರ್ಸ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನೀವು ನೂರ ಮೂವತ್ತಾರು ಸೀಟು ಗೆಲ್ಬೇಕಾದ್ರೆ ಇಡೀ ರಾಜ್ಯದ ಎಲ್ಲಾ ದಲಿತ ಸಂಘಟನೆಗಳು ಬಿಜೆಪಿನ ಕಿತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಂತ ನಿಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ನಿಮ್ಮ ಸರ್ಕಾರನ ಅಧಿಕಾರಕ್ಕೆ ತರತಕ್ಕಂತ ಪಾತ್ರ ವಹಿಸಿ ಇವತ್ತು ನೀವು ನೂರ ಮೂವತ್ತಾರು ಸೀಟು ಗೆಲ್ಲೋದಕ್ಕೆ ಪಾತ್ರ ವಹಿಸ್ತಕ್ಕಂಥ ನಮ್ಮ ದಲಿತ ಸಮುದಾಯನ ಕಡೆಗಣಿಸಬಾರ್ದು. ಹಾಗಾಗಿ ಏನಿವತ್ತು ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾಡಳಿತ ಮತ್ತು Chintamani ತಾಲೂಕು ಆಡಳಿತ ಸುಳ್ಳು ಮಾಹಿತಿಗಳನ್ನು ಕೊಡ್ತಾ ಇದೆ. ಹೈಕೋರ್ಟ್ ಅಲ್ಲಿ ಪಿ I L ಹಾಕಿರ್ತಾರೆ, ಆದ್ರೆ ಆ ಪಿ I L ಅಲ್ಲಿ ವಿಚಾರಣೆ ಮಾಡಿದಂತ ಮುಖ್ಯ ನ್ಯಾಯಾಧೀಶರು ಅದನ್ನ ಡಿಸ್ಮಿಸ್ ಮಾಡಿದ್ದಾರೆ. ಆ ಕೇಸನ್ನ ವಜಾಗೊಳಿಸಿ ಏನು Ambedkar ಅವ್ರಿಗೆ ಯಾವ ರೀತಿ ನೀವು ಇದು ಮಾಡ್ಬೇಕಂತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಆದೇಶ ಮಾಡಿದ್ರೆ, ಅದನ್ನ ಇವತ್ತು ಈ ಜಿಲ್ಲಾಧಿಕಾರಿಗಳು ಮತ್ತೆ ತಾಲೂಕು ಆಡಳಿತ ಅದನ್ನ ತೆರವು ಮಾಡೋದಕ್ಕೆ ಆದೇಶ ಕೊಟ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿಗಳನ್ನು ಹೇಳಿ ಇವತ್ತು ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಆದ್ರೆ ರಾತ್ರೋರಾತ್ರಿ ತೆಗೀರಿ ನೀವು ಸ್ಟ್ಯಾಚ್ಯೂನ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಎಲ್ಲೂ ಆದೇಶ ಮಾಡಿಲ್ಲ. ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಅರ್ಥ ಮಾಡ್ಕೋಬೇಕು. ಮತ್ತೆ ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆನೆ ರಾತ್ರೋರಾತ್ರಿ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರು ಇರ್ಬೋದು, ನಿಮ್ಮ ನಗರಸಭೆ ಆಯುಕ್ತರಾಗಿರ್ಬೋದು, ಮತ್ತೆ ಇಲ್ಲಿರ್ತಕ್ಕಂಥ ಬಿ ಯು ಅವ್ರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಅವರೂ ಸಹ ಕಳ್ಳತನವಾಗಿ Ambedkar ಸ್ಟ್ಯಾಚ್ಯೂನ ತೆರವುಗೊಳಿಸಿ ಅವಮಾನ ಮಾಡಿದ್ದಾರೆ. ಅವರ ಮೇಲೆ ಕಾನೂನು ರೀತಿಯಲ್ಲಿ ಪಿ ಒ ಎ ಆಕ್ಟ್ ಏನಿದೆ ಅದರಲ್ಲಿ ಅವ್ರ ಮೇಲೆ ಕೇಸ್ ಹಾಕಿಸಿ ಅವರನ್ನ ಸಸ್ಪೆಂಡ್ ಮಾಡಿ ಅವ್ರಿಗೆ ಜೈಲ್ ಕಳ್ಸಕ್ಕಂತ ಕೆಲಸ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ನಾವು ಕಾನೂನು ಹೋರಾಟನೂ ಮಾಡಕ್ ಸಿದ್ಧ ಇದ್ದೀವಿ. ನಾವೇ ಪಿ ಸಿ ಆರ್ ಹಾಕಿ ಅವ್ರ ಮೇಲೆ ಪಿ ಒ ಎನ ಏನು ಕ್ಲೈಮ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ.
ಇವತ್ತು ಎರಡು ಗಂಟೆಗೆ ಸುಮಾರು ಬಾಬಾ ಸಾಹೇಬ್ Ambedkar ಒಂದು ವಿಗ್ರಹ ಏನಿತ್ತು ಅದನ್ನ ಜಿಲ್ಲಾಧಿಕಾರಿಗಳ ಆದೇಶದಂತೆ ಅಲ್ಲಿನ ಪೊಲೀಸ್ ಇಲಾಖೆ ಸೇರಿ ಅದನ್ನ ತೆರವುಗೊಳಿಸಿದ್ದಾರೆ. ತೆರವುಗೊಳಿಸೋದಕ್ಕೆ ಮುಂದೆ ಇರುವಂತಹ ಅಲ್ಲಿ ಸ್ಕೂಲ್ ಕಟ್ಟಿರುವಂತಹ ಏನು ಕಟ್ಟಡ ಏನಿತ್ತು ಮುಂದೆ ಅದನ್ನ ಡೆಮಾಲಿಷ್ ಮಾಡಿ ಡೆಮಾಲಿಷ್ ಮಾಡಿ ಹೋಗಿ ಆ ಜೆ ಸಿ ಬಿ ಮುಖಾಂತರನೋ ಇನ್ನೊಂದು ಮುಖಾಂತರನೋ ಅದನ್ನ ಹೋಗಿ ತೆಗೆದು ತೆರವುಗೊಳಿಸಿದ್ದಾರೆ. ಇದು ಹೇಗಿದೆ ಅಂದ್ರೆ ಯಾವುದೋ ಒಂದು ದೊಡ್ಡ ಕಾರ್ಯಾಚರಣೆ ಮಾಡೋ ತರ, ಏನೋ ಒಬ್ಬ ಉಗ್ರವಾದಿಗಳನ್ನೋ ಇನ್ನೊಂದನ್ನೋ ಹಿಡಿಯೋದಕ್ಕೋ ಇನ್ನೊಂದಕ್ಕೋ ಮಾಡೋಂಥ ಕಾರ್ಯಾಚರಣೆ ತರ ದೊಡ್ಡ ಪ್ಲಾನ್ ಮಾಡಿದ್ದಾರೆ. ಈ ತರ ಬಾಬಾ ಸಾಹೇಬ್ Ambedkar ಯಾವುದೇ ಒಂದು ದೇಶದ ಒಂದು ಸಂವಿಧಾನ ಬರೆದಿರುವಂತ ಒಬ್ಬ ವ್ಯಕ್ತಿಯ ವಿಗ್ರಹಕ್ಕೆ ಈ ರೀತಿ ಅವಮಾನ ಮಾಡ್ತಾರೆ ಅಂದ್ರೆ ಅದು ಮಾಡಿರುವಂತವ್ರು ಇಲ್ಲಿ ಅಧಿಕಾರಿಗಳು. ಎಲ್ಲೂ ಮಾಡಿಲ್ಲ, ಬಟ್ ಇಲ್ಲಿ ಮಾಡಿದ್ದಾರೆ. ಇದು ಎಷ್ಟು ಷಡ್ಯಂತ್ರ ಮಾಡಿದ್ದಾರೆ ಅಂದ್ರೆ, ಗಂಗಾ ಜಾತ್ರೆ ಅಂತ ಹೇಳ್ಬಿಟ್ಟು ಗಂಗಮ್ಮ ಒಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಗೆ ಪೊಲೀಸು ಸೆಕ್ಯೂರಿಟಿಗಳನ್ನ ತರ್ಸ್ಕೊಳ್ತಾರ ತರ್ಸ್ಕೋತಾರೆ ನೋಡಿ ಎಷ್ಟು ಪ್ಲಾನ್ ಮಾಡ್ತಾರೆ, ತರ್ಸ್ಕೋತಾರೆ. ತರ್ಸ್ಕೊಂಡು ಎಲ್ರು ಅದಕ್ಕೆ ಸೆಕ್ಯೂರಿಟಿ ಬಂದಿದ್ದಾರೆ ಅನ್ಕೊಂಡಿದ್ರೆ ಇವರು ಬ್ಯಾರಿಕೇಡ್ಗಳಾಕಿ ಎರಡು ಗಂಟೆಯಲ್ಲಿ ಕಳ್ಳರ ತರ ಕಳ್ಳರ ತರ ನುಸುಳುಕೋರರ ತರ ಬ್ಯಾರಿಕೇಡ್ ಹಾಕಿ ಅಲ್ಲಿ ಹೋಗಿ ಬಾಬಾ ಸಾಹೇಬ್ Ambedkar ವಿಗ್ರಹ ತೆರವುಗೊಳಿಸ್ತಾರೆ. ಅಲ್ಲಿಗೆ ನಿಲ್ಲಲ್ಲ ಇವರು. ಅದ್ರ ಜೊತೆಗೆ ಕಾಲೋನಿಗಳಲ್ಲಿ ಹತ್ರ ಇರುವಂತ ವಿನೋಬ ಕಾಲೋನಿ ಆಗ್ಲಿ, ತಪ್ತೇಶ್ವರ ಕಾಲೋನಿ, ಉಳಿದ ಕಾಲೋನಿಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ನ ವಿಧಿಸಿದ್ದಾರೆ. ಇದರ ಅರ್ಥ ಏನು? ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಬಾಬಾ ಸಾಹೇಬ್ Ambedkar ವಿಗ್ರಹವನ್ನ ತೆರವುಗೊಳಿಸಿ ನೀವ್ ಏನು ಮಾಡ್ಕೋತೀರಾ ಅಂತ ಹೇಳ್ಬಿಟ್ಟು ಅವ್ರು ಚಾಲೆಂಜ್ ಮಾಡಿ ತೋರಿಸ್ತಾ ಇದಾರೆ. ಯಾರು ಮಾಡ್ತಾರೆ? ನೇರವಾಗಿ ಹೇಳ್ತಾ ಇದ್ದೀವಿ, ಎಂ ಸಿ ಸುಧಾಕರ್ ಅವರೇ ಇದು ಮಾಡಿಸಿರುವಂತದ್ದು. ಕೋರ್ಟಿನ ಆದೇಶ ಬೇರೆ ಇದೆ. ಕೋರ್ಟಿನ ಆದೇಶ ಇರೋದು ಅವ್ರಿಗೆ ಗೊತ್ತಾಗ್ಲಿ. ಡಿ ಸಿ ಮಾನ್ಯ ಮಿಸ್ಟರ್ ಡಿ ಸಿ ರವೀಂದ್ರ ಅವರೇ, ನೀವಿವತ್ತು ಮಾಡಿರೋದು ಕೋರ್ಟಿನ ಆದೇಶವನ್ನ ಆದೇಶವನ್ನ ಪಾಲನೆ ಮಾಡಿರೋದಲ್ಲ, ಆದೇಶವನ್ನ ನೀವು ಮಿಸ್ಇಂಟರ್ಪ್ರೇಟ್ ಮಾಡಿ ದುರುಪಯೋಗ ಮಾಡ್ಕೊಂಡಿರೋದು ಕಣ್ಣು ಗೊತ್ತಾಗ್ತಾ ಇದೆ. ನೀವು ಡಿ ಸಿ ಆಗಕ್ಕೆ ಲಾಯಕ್ಕಿಲ್ಲ. ಬಹುಶಃ ಯಾರಾದ್ರೂ ಉಸ್ತುವಾರಿ ಸಚಿವಗಳು ಇರ್ತಾರಲ್ಲ, ಅವರಿಗೆ ನೀವು ಚಮಚಾಗಿರಿ ಮಾಡೋದಕ್ಕೇನೋ ಲಾಯಕೇನೋ ಅನ್ನೋ ರೀತಿಯಲ್ಲಿ ಇವತ್ತು ನಿಮ್ ಕಣ್ಣು ಮುಂದೆ ನಮ್ಗೆ ನೀಟಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದನ್ನ ಸುಮಾರು ದಿವಸಗಳಿಂದ ಹಿಂದೆನೇ ಹೇಳಿದೀವಿ ನಾವು, ಇವತ್ತು ಅದನ್ನೇ ಮಾಡಿದ್ದಾರೆ. ನಮಗೆ ಅನುಮಾನ ಏನಿದಿಲ್ಲ, ಇವರು ತೆಗೆಯಲ್ಲ ಅಂತ ಹೇಳ್ಬಿಟ್ಟು ಅನುಮಾನ ಏನಿರ್ಲಿಲ್ಲ. ಆದ್ರೆ ಅನುಮಾನ ಇತ್ತು. ಯಾಕೆಂದ್ರೆ ಆ ಮಟ್ಟಕ್ಕೆ ಇವರು Ambedkar ವಿರೋಧಿಗಳು ಇಲ್ಲಿನ ಶಾಸಕರಾಗಿದ್ದಾರೆ. ಅವ್ರಿಗೆ ಶಾಸಕರಾಗಿದ್ದಾರೆ ಅಂತ ಹೇಳಿ ಗೊತ್ತಿತ್ತು. ಇವಾಗ ಅದನ್ನ ಮಾಡಿದ್ದಾರೆ. ಒಂದು ಪಿ ಎಲ್ ಹಾಕ್ಸೋ ಮುಖದ ಅದ್ ಆದೇಶ ಸ್ಪಷ್ಟವಾಗಿ ಹೇಳುತ್ತೆ ಏನಂದ್ರೆ, ನೀ ಆ ಅದನ್ನ ವಜಾ ಮಾಡ್ತಾರೆ. ಯಾರು ಗೌತಮ ಯಾರೋ ಒಬ್ಬ ಹುಡುಗ ಹಾಕಿರ್ತಾನೆ, ಅದನ್ನ ಆ ಪಿ ಎಲ್ ನ ವಜಾ ಮಾಡ್ತಾ ಏನು ಸರ್ಕ್ಯುಲರ್ ಇದೆಯೋ ಅದರ ನಿಯಮಾವಳಿಗಳಂತೆ ನೀವು ಅದನ್ನ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಕೊಡ್ತದೆ. ಆದ್ರೆ ಇವರು ಆ ಆದೇಶನ ತಗೊಂಡು ಏನ್ ಮಾಡ್ತಾರೆ, ಇದನ್ನ ಹೈಕೋರ್ಟ್ ಆದೇಶ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೇಲೆ ಇವರು ಅಪವಾದನ ಹೊರಿಸ್ತಾ ಇದ್ದಾರೆ. ಜೊತೆಗೆ ಇವರೇ ಹೇಳ್ತಾರೆ, ಯಾರು ಡಿ ಸಿ ಅವರೇ ಹೇಳ್ತಾರೆ ಏನಂದ್ರೆ ಇದು ಸರ್ಕಾರದ ಆದೇಶದಂತೆ ನಾವು ಮಾಡಿದೀವಿ. ಯಾವ ಸರ್ಕಾರ ಇರೋದು? ಕಾಂಗ್ರೆಸ್ ಸರ್ಕಾರದಂತೆ. ಅಲ್ಲಿಗೆ ಯಾರು ಮಾಡಿರೋದು? ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಆದ್ರೆ ಸಿದ್ದರಾಮಯ್ಯನು ದಲಿತ ವಿರೋಧಿನೇ ಆಗ್ತಾರೆ, Ambedkar ವಿರೋಧಿ ಆಗ್ತಾರೆ. ನೀವು ಅದನ್ನ ಮಾಡಿಸಿರುವಂತ ಎಂ ಸಿ ಸುಧಾಕರ್ ಕೂಡ Ambedkar ವಿರೋಧಿನೇ. ನಾವು ಇನ್ನು ಮುಂದೆ ಇಲ್ಲಿ ತೀರ್ಮಾನ ಮಾಡಿದೀವಿ, ಯಾವುದೇ ದಲಿತರು ನಿಜವಾಗ್ಲೂ ಬಾಬಾ ಸಾಹೇಬ್ Ambedkar ಋಣ ತಿಂದಿದ್ದೀರಂದ್ರೆ ಇನ್ನು ಯಾವತ್ತೂ ಆ ಕುಟುಂಬವನ್ನು ಕ್ಷಮಿಸಬೇಡಿ.
ನೆನಪಿಟ್ಕೊಳ್ಳಿ, ಯಾವತ್ತೇ ಆಗ್ಲಿ ನೆನಪಿಟ್ಕೊಳ್ಳಿ, ಆ ಕುಟುಂಬವನ್ನು ಕ್ಷಮಿಸಕ್ ಹೋಗ್ಬೇಡಿ. ಯಾಕಂದ್ರೆ ಅವರು Ambedkar ವಿರೋಧ ಮಾಡಿರುವಂತವ್ರು, ಅವರ ಪುತ್ಥಳಿಯನ್ನ ತೆರವು ಮಾಡಿಸೋರಂತವ್ರು. ಪುತ್ಥಳಿಯನ್ನ ತೆರವು, ಬಾಬಾ ಸಾಹೇಬ್ Ambedkar ಪುತ್ಥಳಿಯನ್ನ ತೆರವು ಮಾಡಿಸಿದಾರೆ ಅಂದ್ರೆ ಅಂತ ಅವ್ರನ್ನ ನಾವು ಕ್ಷಮಿಸಬೇಕಾ? ಬಾಬಾ ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಥವಾ ಹಿಟ್ಲರ್ ಆಡಳಿತ ಇದೆಯಾ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಗೆ ಇವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇಲ್ಲ, ಇವ್ರ ತಾತನ ಹೆಸರು ಬೇಕಾದ್ರೆ ಸರ್ಕಲ್ ಇಡ್ಬೋದು, ಚೌಡರೆಡ್ಡಿ ಸರ್ಕಲ್ ಅಂತ ಇಟ್ಕೋಬಹುದು, ಆಂಜನೇಯ ರೆಡ್ಡಿ ಪಾರ್ಕ್ ಇಡ್ಬೋದು, ಎಲ್ಲ ಹೆಸರುಗಳು ಇಡ್ಬೋದು. ಬಾಬಾ ಸಾಹೇಬ್ Ambedkar ಸ್ಟ್ಯಾಚ್ಯೂ ಇಡ್ಬಾರ್ದು ಅಲ್ಲಿಗೆ. ಅಲ್ಲಿಗೆ ಏನ್ ಮಾಡ್ಬೇಕಂದ್ರೂ ಇವರೇ ಮಾಡ್ಬೇಕು, ಇವರೇ ಹೆಸರುಗಳು ಇಡ್ಬೇಕು ಎಲ್ಲು ಅಂತ. Chintamani ಏನಾದ್ರು ನಾವೇನ್ ಗುತ್ತಿಗೆ ಕೊಟ್ಟಿದೀವೇನ್ರಿ ಅಲ್ಲಿಗೆ? Chintamani ನ ನಾವೇನ್ ಗುತ್ತಿಗೆ ಕೊಟ್ಟಿಲ್ಲ. ಇದು ಪ್ರಜಾಪ್ರಭುತ್ವ. ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕಿದ್ರೆ ಒಬ್ಬ ಶಾಸಕ, ನಾವು ಓಟ್ ಹಾಕ್ಲಿಲ್ಲ ಅಂದ್ರೆ ನೀವು ಶಾಸಕ ಅಲ್ಲ, ನೀವು ಬೇಕಾರಾಗ್ತೀರಾ. ಹತ್ತು ವರ್ಷ ಮನೇಲಿ ಇದ್ದಿದ್ದು ಮರಿಬೇಡಿ. ಯಾವತ್ತೂ ವಿರೋಧ ಮಾಡಿಲ್ಲ ಯಾರನ್ನು. ಆದ್ರೆ ಇವಾಗ ಓಪನ್ ಆಗಿ ಹೇಳ್ತೀವಿ, ಯಾರು ಬಾಬಾ ಸಾಹೇಬ್ Ambedkar ನ ಸ್ಟ್ಯಾಚ್ಯೂನ ವಿರೋಧ ಅದನ್ನ ತೆರವುಗೊಳಿಸಿದಾರೋ ಅವ್ರ ಎಲ್ಲರ ಮೇಲೆ ಕೂಡ ನಾವು ಕಾನೂನಾತ್ಮಕ ಕ್ರಮ ಕೈಗೊಳ್ತೀವಿ. ಮುಂದಿನ ಚುನಾವಣೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಠ.